ಸತಿ ಫೋನ್ ಮಾಡ್ತಿದ್ದೆ, ಕಾರ್ ವಾಶ್ ಮಾಡಬೇಕು ಅಂತ. ನೋಡಿ, ವಾಶೇ ಮಾಡಿಸ್ಬಿಟ್ಟಿದ್ದಾರೆ ನಮ್ಮ ಮನೆಯಲ್ಲಿ.
ಕೆಲ್ಸದವ್ನ ಕೈಯೆಲ್ಲ ಬಿದ್ದೋಗಿರೋದು ಇವತ್ತು.
ಏಕೆ?
ಮೋಸ್ಟ್ಲಿ ನೀವು ಯಾವತ್ತೂ ಇಲ್ಲಿ ಹಾಕಿರಲ್ಲ.
ಇಲ್ಲ, ಅಲ್ಲೇ.
ಇಲ್ಲಿ ಹಾಕಿದ್ರಾ? ಏನ್ರಲ್ಲಿ ಹಾಕಿದ್ರಿ?
ಪೈಪಲ್ಲಿ, ಪೈಪ್ ಹಾಕಿ ಇದು.
ಇದ ಕ್ಯಾನ್ ಇಟ್ಕೊಂಡ ಲೋ ಆಗಿತ್ತಾ?
ಹಾಂ.
ಓ ವಾವ್, ಏನಿದು? ಏನೇ ಹೇಳು, ಹೈಲಕ್ಸ್ ಓಡ್ಸೋದೇ ಒಂಥರ ಮಜಾ.
ಹೌದಾ? Hi, hello, welcome back to another vlog. ಹೇಗಿದ್ದೀರಾ ಎಲ್ಲರೂ? ಏನು ಮಾಡ್ತಾ ಇದ್ದೀರಾ? ನ್ಯೂ ಇಯರ್ ಸ್ಟಾರ್ಟ್ ಆಯಿತು, ಹೊಸ ವರ್ಷ, ಹೊಸ ರೆಸಲ್ಯೂಷನ್ಸ್, ಹೊಸ ಹೋಪ್, ಹೊಸ way of looking into life ಅಂತ ಹೇಳ್ಬೋದು. ಫಸ್ಟ್ ವಾರ ಒಂದು ಸ್ವಲ್ಪ ಆ ಥರ ಇರುತ್ತೆ, ಆಮೇಲೆ ಹೋಗ್ತಾ ಹೋಗ್ತಾ ನಾರ್ಮಲ್, ಅದೇ ಲೈಫು, ಅದೇ ರೊಟೀನು, ಹಾಗೆ ಹಿಂಗೆ juggling all the day. Yes, ನಾನು ಎಡಿಟ್ ಮಾಡ್ತಾಯಿದ್ದೆ, DV ಕಾಲ್ ಬರ್ತಾಯಿದ್ದೆ, ಒಂದು ನಿಮಿಷ.
ಅದೇ ನೀನ್ ಗಾಡಿ ಎತ್ಕೊಂಡ್ ಬಂದ್ರೆ ನಾನು ಹಂಗೆ ಹೈಲಕ್ಸ್ ಎತ್ಕೊಂಡ್ ಬರ್ತಿದ್ದೆ, ವಾಷಿಂಗ್ ಆಗುತ್ತೆ ಅಂತ.
ಹ್ಞೂ,
ಪಿಕ್ ಮಾಡಕ್ ವಾಷಿಂಗ್ ಸೆಂಟರ್ ಇಲ್ಲ, ನಾನೇ ಬರ್ತಾ ಇದ್ದೀನಿ ಬಿಡಿ ಈಗ.
ಬಾ ಅಂದರೆ ಬರ್ತೀನಿ.
ಬೇಡ ಬೇಡ, ಆಗೋಯ್ತಿದ್ ವಾಶ್ ಹೆಂಗಿದ್ರು. ನಾ ಅಲ್ಲಿ ಡ್ರಾಪ್ ಮಾಡ್ಬಿಟ್ಟು ಅಲ್ಲಿಂದ ಹೈಲಕ್ಸ್ ಎತ್ಕೋತೀನಿ.
ಸರಿ ಸರಿ ಸರಿ.
ಬಟ್ ನೀನ್ ಜುಪಿಟರ್ ಎತ್ಕೊಬೇಕಾಗುತ್ತೆ ಅನ್ಸುತ್ತೆ, ಯಾಕಂದ್ರೆ ನಾನು ಅಲ್ಲಿಂದ ಸೀದಾ ವಾಷಿಂಗ್ ಬಂದ್ರೆ, ಇಲ್ಲ ನೀನ್ ಡ್ರಾಪ್ ಮಾಡ್ಬಿಟ್ಟೆ ಬರ್ತೀನಿ ಬಿಡು.
ಹ್ಞೂ ಸರಿ.
ಬರ್ತೀನಿ ಇರು ಮನೆ ಹತ್ರ.
ಹ್ಞೂ. ಏನು ಬೇಬಿ, ದಿನ ಒಂದೊಂದು ಕಾರಲ್ಲಿ ಬರ್ತೀಯ ನನ್ನ ಪಿಕ್ ಮಾಡೋಕ್ಕೆ? ಹಾಂ,
ಎಲ್ಲಿ ದಿನ ಒಂದೊಂದು ಕಾರಲ್ಲಿ ಬರ್ತಾ ಇದೀನಿ, ಅದೇ ಕಾರಲ್ಲೇ ಬರ್ತಾ ಇದ್ದೀನಿ.
ಸೊ ಸೆಂಟ್ರಲ್ ತೆಗ್ದ್ಬಿಟ್ಟಿದ್ಯಾ?
ಹಾ,
ಓಕೆ ಓಕೆ.
ಅದು ವಾಪಸ್ ಕಳಿಸ್ಬೇಕಲ್ಲ ಇವಾಗ.
ಓ, ಈ ಕಾರಲ್ಲಿ ಇವಾಗ ಎರಡು ಸೆಪ್ರೇಟ್ ಸೀಟ್ಸ್ ಇದೆಯಲ್ಲ, ಸೆಂಟರಲ್ಲಿ ನಾವೊಂದು ಏನೋ ಸೀಟ್ ಟೈಪ್ ಇದೆ, ಬೇಬಿ ಸೀಟ್ ಅಂತಾರೆ ಅದಕ್ಕೆ.
ಬೇಬಿ ಸೀಟ್ ಅಂತ ಬರುತ್ತೆ, ಬೇಬಿ ಸೀಟ್.
ಕಪ್ ಹೋಲ್ಡರ್ ಥರನೂ ಇದೆ, ಬೇಬಿ ಸೀಟ್ ಥರನೂ ಇದೆ. ಹಾಕಿದ್ರೆ ಆ್ಯಕ್ಚುಲಿ ಚೆನ್ನಾಗೇ ಕಾಣುತ್ತೆ ಅದು, ಕುತ್ಕೊಳ್ಳೋಕ್ಕೆಲ್ಲ ಚೆನ್ನಾಗಿರುತ್ತೆ.
ಹೌದು,
ಎಸ್ baby, today's weekend,
ಕರೆಕ್ಟಾಗಿ ಫಿಟ್ ಆಗುತ್ತೆ ಅದು actually. ವೀಕೆಂಡಾ? Friday ಅಲ್ಲ?
Friday is weekend, ನಾವು ನ್ಯೂ ವೀಕೆಂಡ್.
ಓಹ್ ವಾಹ್,
ಕಾರೆಲ್ಲ ವಾಶ್ ಮಾಡಿಸ್ಕೊಂಬಂದ ನೀಟಾಗಿ.
ಎಸ್,
ಸತಿ ಫೋನ್ ಮಾಡ್ತಿದ್ದ. ಇವತ್ತೆಲ್ಲ ನಾನು ಆಚೆ ಕರ್ಕೊಂಡು ಹೋಗು ಸನ್ ಈವ್ನಿಂಗ್.
ಎಲ್ಲೋಬೇಕು?
ಅದೇ ಹೆಂಗಿದ್ರು ಇರಲ್ಲ ಇವತ್ತು ಈವ್ನಿಂಗ್. ನಿನ್ನೆ ಫುಲ್ ಅಳ್ತಾ ಇದ್ದ. ನಮ್ಮ ಡ್ಯಾಡಿ ಮಮ್ಮಿ ಮನೆಗೆ ಬಂದಿದ್ರು, ವೀಡಿಯೋ ಕಾಲಲ್ಲೆಲ್ಲ ಫುಲ್ಲು ದುಃಖ ದುಃಖ ಆಗಿ ಅಳ್ತಾ ಇದ್ದ, ಯಾರೋ ಅವನ್ನ ಹೊಡಿತಾವ್ರ ಅನ್ನೋ ಥರ.
ಅಯ್ಯೋ,
ಅದಕ್ಕೆ ಸೊ ಇವತ್ತು ಅವ್ನು ಇರಲ್ಲ, ಬೇಬಿ ನಾನು ಆಚೆ ಕರ್ಕೊಂಡು ಹೋಗ್ತಾನೆ ಒಂದು ಲಾಂಗ್ ಡ್ರೈವ್.
ಲಾಂಗ್ ಡ್ರೈವಾ?
ಹ್ಞೂ, ಬಟ್ ಹೈಲೆಕ್ಸಲ್ಲಿ
ಓ ಮ್ಯಾನ್, ಹಾಂ, ಹೈಲಕ್ಸಲ್ಲೇ
ಆಬ್ವಿಯಸ್ಲಿ. ಎಷ್ಟು ದಿನ ಆಯ್ತು ಹೈಲೆಕ್ಸಲ್ಲಿ ಎಲ್ಲಾದರೂ ಹೋಗಿ.
ಹೈಲಕ್ಸ್ ಲಾಂಗ್ ಡ್ರೈವ್.
ಸತಿ ಫೋನ್ ಮಾಡ್ತಿದ್ದೆ, ಕಾರ್ ವಾಶ್ ಮಾಡಬೇಕು ಅಂತ. ನೋಡಿ, ವಾಶೇ ಮಾಡಿಸ್ಬಿಟ್ಟಿದ್ದಾರೆ ನಮ್ಮ ಮನೆಯಲ್ಲಿ.
ಕೆಲ್ಸದವ್ನ ಕೈಯೆಲ್ಲ ಬಿದ್ದೋಗಿರೋದು ಇವತ್ತು.
ಏಕೆ?
ಇಷ್ಟು ದೊಡ್ಡ ಗಾಡಿ ವಾಶ್ ಮಾಡೋಕೆ ತಮಾಷೆ, ಅದು ಸಿಕ್ಕಾಪಟ್ಟೆ ಗಲೀಜಾಗಿತ್ತು ಅದು.
ಹೌದು, ತುಂಬ ಗಲೀಜಿತ್ತು. ಏನು ಪಳ ಪಳ ಅಂತ ಹೊಳಿತಾ ಇದೆ ಅಲ್ಲ ಆ್ಯಕ್ಚುಲಿ ಇವ್ರದ್ದು ನೋಡು.
PPF effect. ಹಾಂ, ಅದೇ ಅದೇ. ಹಾಂ, ಇದು ಆ್ಯಕ್ಚುಲಿ ಡೀಸೆಲ್ ಹಾಕುವಾಗ ಹಾಕ್ಬೇಕಿದು ಇಂಜೆಕ್ಟರ್.
ಅದು ಏನು ಆಯಿಲ್ ಏನೋ ತಂದಿರೋದು, ಇನ್ನೂ ಸ್ವಲ್ಪ ಐತೆ ಅದು.
ಕಾರಲ್ಲಿ ಐತೆ.
ಇದಕ್ಕೆ ಎಲ್ಲ ಹಾಕೊಂಡಿತ್ತು.
ಕಾರ್ ಆನ್ ಆಗಿದೆ, ಡೋರ್ ತೆಗ್ದಿದ್ಯಾ? ನಾನು ಬರ್ತಾ ಇರ್ತಾರೆ.
ಇದು ಫ್ಯೂಲ್ ಟ್ಯಾಂಕ್ ಹಾಕ್ತಾರೆ. One bottle to tank capacity of 70 meters progress.
ತೆಗ್ದ್ಬಿಡು first. ಹೋಗಿ ಮತ್ತೆ
ನಿನ್ ಕೀ ಎತ್ಕೊಂಬ ಅಂತ ಹೇಳ್ದಲ್ಲ,
ಅಕ್ಕಿ ಎತ್ಕೊಬರಕ್ಕಲ್ಲ.
ಅದಕ್ಕೆ ನೀನು ಹೋಗಿದ್ದ ಪರ್ಪಸ್ ಏನು ಹೇಳು?
ಕೀ ಎತ್ಕೊ.
ನೀನು ಹೋಗಿದ್ದ ಪರ್ಪಸ್ ಏನು ಹೇಳು?
ಬರಲ್ಲ, ತೆಗಿಯೋ ನಿಮಿಷ ನೋಡೋಣ. ಅದೇ ಎಲ್ಲ ಸೇರ್ಸಿ ಹಾಕ್ಬಿಡು
4 ಮಂತ್ಸ್ ಬ್ಯಾಕ್ ಹಾಕಿದ್ನಂತೆ ದೀಪು ಅದನ್ನ.
ಹ್ಞೂ ಅಪ್ಪ.
ಇದನ್ನ.
ಹ್ಞೂ, ಉಳ್ದಿರೋದು ಎತ್ತಿಡ ಕೊಟ್ಟಿದ್ದಾನೆ.
ಉಳ್ದಿರೋದು ಡಿಕ್ಕಿಯಲ್ಲಿ ಇಕ್ಕಿದ್ರು. ನಾನೇ ಬೇಡ, ಯಾರಾದ್ರೂ ನೀರಂತ ಕುಡ್ಕೊಂಬಿಟ್ರೆ ಪಾಪ.
ಇಲ್ಲೂ ಬರಲ್ಲ ಅದು ಆ್ಯಕ್ಚುಲಿ.
ಹ್ಞೂ.
ಇರು, ಅದು ಕ್ಯಾನ್ ಎತ್ಕೊಂಡ್ಬಂದ್ಬಿಡ್ತೀನಿ, ಗೊತ್ತಾಗುತ್ತೆ.
ಹ್ಞೂ, ಅದೇ ಅವಾಗಲೇ ಗೊತ್ತಾಗೋದು
ಎಷ್ಟು ಸತಿ ಓಡಾಡ್ತೀಯ ದೀಪು?
ಅದು ಕುಡಿ.
ಮತ್ತೆ ನನ್ನ ಮರ್ತು ಬಂದಿದ್ಯಾ?
ಅವ್ರು ಇಲ್ಲಿ ಹಾಕೋದು ಮೋಸ್ಟ್ಲಿ. ನೀವು ಯಾವತ್ತೂ ಇಲ್ಲಿ ಹಾಕಿರಲ್ಲ.
ಇಲ್ಲ, ಅಲ್ಲೇ.
ಇಲ್ಲಿ ಹಾಕಿದ್ರಾ? ಏನ್ರಲ್ಲಿ ಹಾಕಿದ್ರಿ?
ಪೈಪಲ್ಲಿ ಪೈಪ್ ಹಾಕಿದ್ದೆ ಇದು.
ಇದ ಕ್ಯಾನ್ ಇಟ್ಕೊಂಡ ಲೋ ಆಗಿತ್ತಾ?
ಹಾಂ, ಇದೇ ಥರ 5 ಲೀಟರ್.
ಮೊನ್ನೆ ಪೆಟ್ರೋಲ್ ಬಂಕಲ್ಲಿ ತಗೊಂಡ್ರಂತೆ ದೀಪು. ಮೊನ್ನೆ ಅಲ್ಲ, ಲಾಂಗ್ ಬ್ಯಾಕ್.
4-5 ತಿಂಗಳು ಆಯ್ತು.
ಓಕೆ ಓಕೆ ಪೆಟ್ರೋಲ್ ಬಂಕಲ್ಲಿ ತೊಗೊಂಡಿದ್ರಾ? ಅದನ್ನ ಮಿಕ್ಕಿರೋದು ಅದ್ರಲ್ಲಿ ಹಾಕಿದ್ರಾ?
ಡ್ಯಾಡಿನೇ ಅಂತೆ.
ಮತ್ತೆ ಇದು ಅಪ್ಪ,
ಸ್ಮೆಲ್ ನೋಡು.
ಇಲ್ಲ, ಸ್ಮೆಲ್ ಇದು ಅದು ಬೇರೆ ಐತೆ.
ನೀನ್ ತಂದಿರೋದು ಅದು.
ಈ ಸರ್ವಿಸಲ್ಲೇ ಕೊಟ್ಟಿದ್ದಿದ್ದ ಆಂಟಿ. ಇದು ಇದನ್ನೇ ಯೂಸ್ ಮಾಡ್ಬೋದಾಗಿತ್ತು.
ಅದೇನೇ ನಾನು ಕೇಳಿದ್ದು.
ಸ್ಮೆಲ್ ಬೇರೆ ಬೇರೆ.
ಟೊಯೋಟಾದು ಸ್ಮೆಲ್ ಏನು ಬರಲ್ಲ.
ಹಾಂ.
ಇದು ಸ್ಮೆಲ್ ಬರುತ್ತಾ? ಅದೇನು?
ಬಟ್ ಎರಡು ಅದೇ ಅಂದ್ರೆ ಫಿಲ್ ಮಾಡ್ಬಿಡೋಣ.
ಅಯ್ಯೋ ಬೇಡ, ಸುಮ್ಮನೆ.
ಇಲ್ಲ, ಬೇಡ ಬಿಡಿ ಅದು.
ಬೇಡ.
ಅಲ್ಲ ದೀಪು, ಇದು ಇವರೇ ತಂದಿರೋದು ಪೆಟ್ರೋಲ್ ಬಂಕಿಂದ ಆ್ಯಡ್ ಬ್ಲೂ ಕೇಳ್ಕೊಂಡು.
ಗೊತ್ತಾಯ್ತು, AdBlue ಅಂದ್ರೆ ಹಾಕ್ಬೋದು, ಬಟ್ Distilled water ಆದ್ರೆ
Distilled water ಅದೇ ಬೇಡ ಬೇಡ ಬಿಡಿ.
ಬೇಡ ಬಿಡಲ್ಲ.
ಹಾಂ,
ಅಲ್ಲ ಅಣ್ಣ, ನೀನೇ ತಂದಿರೋದಲ್ಲ. ಇರ್ಲಿ
ಅಯ್ಯೋ,
ಅಲ್ಲ,
ಬಿಡು, ಬೇಡ ಬಿಡು.
ಮರ್ತೋಗೋರು ಇಬ್ರು.
ತಂದಿದ್ದೆ, ಮರ್ತೋಗಿದ್ದೀನಿ. ಎರಡು ಸರಿ ಹಾಕಿದ್ರಲ್ಲ, ಗೊತ್ತಾಗ್ತಾ ಇಲ್ಲ.
ಹಾಕ್ರಿ ಹಾಕ್ರಿ.
ಸುಮ್ಮನೆ ಯಾಕ ತಲೆನೋವು.
ಇಲ್ಲ, ಆ್ಯಡ್ ಬ್ಲೂ ಅಂದರು
ಇದು ಸಾಕಾಗುತ್ತಪ್ಪ ಅಷ್ಟೇ, ಇನ್ನೂ ಹಾಕ್ಬೇಕಲ್ಲ ಮತ್ತೆ.
ಇರೋದು ಖಾಲಿ ಮಾಡ್ತಾ ಇದೀವಿ. ಹಿಂಗೆ ಬಿಟ್ರೆ ಮರ್ತಾ
ಹಾಂ, ಹಂಗೆ
ಹ್ಞೂ,
ಹಂಗೇ ಇರುತ್ತೆ ಅದು.
ಇದು.
ಅದು ನಿಜ.
ನಮ್ಮ ಕಾರ್ಗೆ ಲದಾಖಲ್ಲಿ 2 ಟೈಮ್ಸ್ ಫಿಲ್ ಮಾಡಿದ್ರಲ್ಲ,
ಅದು ಜಾಸ್ತಿ ಬೇಕು ಅದಕ್ಕೆ.
ಇದಕ್ಕೆ ಸಾಕಿಷ್ಟ. ಏನಕ್ಕೆ ಆ್ಯಡ್ ಬ್ಲೂ ತೊಗೊಂಡು ಫಿಲ್ ಮಾಡಿದ್ದಿದ್ದು? ಏನಾಗಿತ್ತು ಕಾರಲ್ಲಿ?
ಲೋ ಆಗಿತ್ತಂತೆ.
ಹ್ಞೂ ಹ್ಞೂ.
ತೋಸ್ತಾಯ್ತಾ? ಹ್ಞೂ ಸರಿ. ಇದು ತಿಂತೀಯ ತಿನ್ನಲ್ಲ? ನಾನು ತಿನ್ನಲ್ಲ ಗಂಜಿ.
ನೀನು ತಿನ್ನು.
ಹ್ಞೂ, ನೀರು ನೀನು ಕುಡಿಯೋದು, ಗಂಜಿ ನಾನು ತಿನ್ನೋದು.
ಅದ್ರಲ್ಲಿ ಏನು ಇಲ್ಲ ಅನ್ಸುತ್ತೆ, ಒಂದು ಸ್ವಲ್ಪ.
ಸ್ವಲ್ಪ ನೀರು ಜಾಸ್ತಿ ಇರೋದು ಇರಲ್ಲ ಅದು.
ತಿನ್ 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 ತಿನ್. ಓಹೋ, ಲೈಟ್ ಗಂಜಿ ಸಗದಾಗಿದೆ.
ಏ ಬಿಡು.
ಓ ವಾವ್, ಏನಿದು?
ಸ್ಪ್ರೌಟ್ ಸ್ಯಾಲೆಡ್ ಕಣೋ.
ಕತ್ಕೊಂಡೆ.
ನಾನು ಇದನ್ನ ಮಾಡ್ಕೊಂಡು ತಿಂತಾ ಇದ್ದೆ ವೆಯ್ಟ್ ಲಾಸಲ್ಲಿದ್ದಾಗ.
ಹಾಂ.
ನಾನು ಮಾಡ್ಕೊಂಡು ತಿಂತಾ ಇದ್ದೆ, ನಿನಗೆ ಯಾವತ್ತೂ ಕೊಟ್ಟಿಲ್ಲ.
ಹೌದಾ? ಇದು ನೀನು ಅರ್ಧ ತಿಂದ್ಬಿಟ್ಟು ಕೊಟ್ಟಿರೋದು ಹಂಗಾರೆ ಇವಾಗ?
ಇಲ್ಲ, ಇದ್ದಿದ್ದೆ ಅಷ್ಟು ಕಾಳು. ಮೊನ್ನೆ ಸಾಂಬಾರು ಮಾಡಿದ್ನಲ್ಲ, ಮಿಕ್ಕಿತ್ತು.
ಹೌದಾ?
ಚೆನ್ನಾಗಿದ್ಯಾ? ಮೊಟ್ಟೆನೂ ಕೆಟ್ಟಿದ್ದೀನಿ ಅಷ್ಟರಲ್ಲಿ ಇತ್ತು ಪಾಪ. ನೀನು ಹೊಟ್ಟೆ ಹಸ್ಕೊಂಡಿದ್ರೆ ನಾನು ಹೊಟ್ಟೆ ಹಸ್ಕೊಂಡಿದ್ದೀನಿ ಅನ್ನೋದಕ್ಕಿಂತ ಜಾಸ್ತಿ ಫೀಲ್ ಆಗುತ್ತೆ.
ಪರವಾಗಿಲ್ಲ.
ಏನು ಮಾಡೋದು, ಅದಕ್ಕೆ ಮಾಡಿ ಕೊಡ್ತಾರೆ ತಿನ್ಕೊ ಅಂತ.
ಚೆನ್ನಾಗಿದೆ.
ತಿನ್ನು.
ಸ್ಪ್ರೌಟ್ ಸಲಾಡ್ ಅದು. Just loving my day. ನಿಜವಾಗ್ಲೂ ಊಟ ತಿಂಡಿ ಮಾಡೋದಕ್ಕಿಂತ ಇದೇ ಚೆನ್ನಾಗಿರುತ್ತೆ ಅನ್ಸುತ್ತೆ. It will be light on stomach,
ಹಾಂ, ಲೈಟ್ ಆನ್ stomach. ನಂಗೆ 28 ಕೆಲಸ ನಿನ್ಗೆ ಮಾಡೋದಲ್ಲಿ
light on stomach, heavy on pocket.
ಮಾಡಿಬಿಟ್ರೆ ಆಯಿತು ಕೆಲಸ. ಇಲ್ಲಿ ಮೊಟ್ಟೆ ಬೇಯಿಸ್ಕೊಡು, ಸ್ಯಾಲಡ್ ಮಾಡಿಕೊಡು, ಅದ್ದಿಗೆ ಸಾಂಬಾರು ಮಾಡು.
Anyways ನೀನು ಅವನಿಗೂ ಮಾಡ್ಬೇಕು, ಅದೇ ಪ್ರಾಬ್ಲಮ್ ಆಗಿರುತ್ತಲ್ಲ.
Yes. So guys, this is my lunch. Egg fried rice ಮಾಡಿದ್ದೀನಿ, ಸ್ವಲ್ಪ ಅನ್ನ ಮಿಕ್ಬಿಟ್ಟಿತ್ತು. I love it, ಸಕ್ಕತ್ತಾಗಿದೆ. So tasty. Egg fried ರೈಸ್ದು ಒಂದು ಪೌಡರ್ ಬರುತ್ತೆ, ಚಿಂಗ್ಸ್ ಅವ್ರದ್ದು ಎಗ್ ಫ್ರೈಡ್ ರೈಸ್ ಮಸಾಲ ಅಂತ. So tasty, very good. ಸಕ್ಕತ್ತಾಗಿದೆ ಆ್ಯಕ್ಚುಲಿ. The pass ಮಾಡೋ ನಿಮಿಷ.
And the loyal bees were surrounding her, refusing to leave her side,
ಹೆಂಗಿತ್ತು ಇವತ್ತು ಸ್ಕೂಲು?
ಚೆನ್ನಾಗ.
ಪ್ಲೇ ಮಾಡು.
knowing they couldn't survive without their.
ಇವಾಗ ಅಮ್ಮ ಮನೆಗೆ. ರೈಟ್ ರೈಟ್ ರೈಟ್. ಅದಿ ಇರೋ ಇಲ್ಲೇ ಪ್ಲೀಸ್ ಅದ್ದಿ.
ನೀನು ಬರ್ಬೇಕಂದ್ರಿ ಬಾ.
ಬಾ ಬಾ ಬೇಗ ಬಾ, ಬಾರೋ ಚಿನ್ನಿ, ಇಲ್ಲಾಂದ್ರೆ ಅವ್ಳು ಬಿಡಲ್ಲ ನಿನ್ನ.
Deepu, you wasting his time. ಅವ್ನು ಟಿಕ್ ಟಿಕ್ ಅಂತ ಇರತ್ತೆ ನಮ್ಮ ಮಮ್ಮಿ ಮನೆಗೆ ಹೋಗ್ಬೇಕಂದ್ರೆ.
ಒಂದೇ ಒಂದ್ಸರಿ ಬಾರೋ ಚಿನ್ನಿ.
ಹೋಗು, ಅದು ಬೇಡ ಅದಿ. ಆ ಬುಕ್ ಎತ್ಕೊ ಎತ್ಕೊ, ಆ ಬುಕ್ ಬೇಕು ಎತ್ಕೊ. ಹೋಗ್ಬಿಟ್ಟು ಡ್ಯಾಡಿಗೆ ಅಗ್ಗಿ ಮಾಡು. ಫ್ರೈಡೇ ಆದರೆ ಇವನಿಗೆ ಟ್ಯೂಷನಿಂದ ಬಂದಿದ ತಕ್ಷಣ ಅಮ್ಮ ಮನೆಗೆ ಹೋಗ್ಬಿಡ್ಬೇಕು.
ಫ್ರೈಡೆ ಆದ್ಮೇಲ.
ಇವತ್ತು ಫ್ರೈಡೇ ಅಲ್ಲ, ಅದಕ್ಕೆ ತಾನೇ ಹೋಗ್ತಾ ಇರೋದು ನಾಳೆ ಸ್ಕೂಲ್ ಇಲ್ಲ ಅಂತ.
ಯಾವಾಗ?
ಕಿಚ್ಚದೇನಕ್ಕೆ?
ಸಂಡೇ ತನಕ ಇರ್ತೀನಿ.
ಇನ್ನೊಂದು ಅರ್ಧ ಅವರ್ ಇರು.
ಸಂಡೇ ತನಕ ಇರ್ತೀನಿ.
ಸರಿ ಸರಿ, ಆ ಡ್ಯಾಡಿಗೆ ಒಂದು ಕಿಚ್ಚಿ ಕೊಟ್ಬಿಡೋಗು.
ಸರಿ ಬಾ ಬೇಗ.
ನೀನೇ ಬಾರೋ, ಲೇಸಿ ಲೇಸಿ ಫೆಲೋ, ಎದ್ದು ಬಾ ಅವನ ಹತ್ರ ನೀನೇ.
ಯಾಕೆ ಯಾಕೆ ಸರಿ ಹೋಗ್ಬಿಟ್ಟು ಬಾ, ಸಂಡೇನೆ ಬಾ ಬೇಗ.
ನೀನ್
ಲುಕ್ ಅದಿ, ಲುಕ್ ಎಟ್ ಮೀ.
ಬೇಡ, ಹೋಗ್ಬಿಟ್ಟು ಹೋಗು.
ನಿಧಾನ ಹೋಗಲ್, ಜಾಗ ಇಲ್ಲ ಇವಾಗ.
ಇರು ಇರು ಇರು, ಒಂದು ನಿಮಿಷ. ಮುರಳಿ, ಇನ್ನೇ ಸ್ವಲ್ಪ ಹಿಂಗೆ ಬಿಟ್ಕೊಂಬಿಡು.
ಸೈಕಲ್ ಇವಾಗ ದೊಡ್ಡ, ನಾನು ಚಿಕ್ಕದು.
ಹೌದಾ? ಇನ್ನ ಊಟನೂ ಮಾಡಿಲ್ವೇನೋ?
ಅಬ್ಬಾ ಬಾಯ್. ಚಪಾತಿ ತಿಂತಾವ್ರೆ.
ಇನ್ನೊಂದ್ಸತಿ ತೋರ್ಸು ಬಂದಿ ಬೈಕ್ನ.
ಹೇ ಲೇ,
ಇನ್ನೊಂದ್ಸತಿ ತೋರ್ಸು ಬೈಕ್ನ ಹತ್ರ ಬಂದಿ. ಬೈಕ್ ತೋರ್ಸು.
ಪೂರ್ತಿ ತೋರ್ಸಕ್ಕೆ.
ಹಾ, ಕಾಣಿಸ್ತು ಕಾಣಿಸ್ತು.
ಕೆಳಗಿಕ್ಕು, ಕೆಳಗಿಕ್ಕಲ್ಲಿ.
ಅದೇನಾ ವೀಲು ಹ್ಯಾಂಡ್ಲು ಎಲ್ಲ ಸೆಪರೇಟ್ ಸೆಪರೇಟ್ ಆಯ್ತಾ? ಚೆನ್ನಾಗಿದೆ ಬಿಡು.
ಚಾಪರ್ ಚಾಪರ್ ಅದು.
ಸರಿ, ಇನ್ನ ಊಟ ಮಾಡಿಲ್ಲ ಏನೋ?
ಆಯ್ತು ಬಿಡು.
ಸಖತ್ತಾಗಿದೆ.
ಊಟ ತಿಂತಾ ಇದ್ದೀನಿ.
ಹಾ, ತೋರ್ಸು.
ಆಯ್ತು, ಆಚೆ ಬರುತ್ತೆ.
ಏ
Bye.
ಬಾಯ್ ಮಾ, ಬಾಯ್ ಬಾಯ್.
Yes guys, we are going for a long drive ನಾವು. ಹದ್ದಿ ವಿಡಿಯೋ ಕಾಲ್ ತೋರಿಸಿದ್ದೆ, ನಮ್ಮ ಮನೇಲಿ ಬಿಟ್ಟು ಬಂದೆ. ಸೊ ಏನೋ ಟಾಯ್ಸ್ ತೊಗೊಂಡಿದ್ದೀನಿ ಅಂತ ನಾವು ವಿಡಿಯೋ ಕಾಲ್ ಮಾಡ್ದೆ, ಅದನ್ನು ನಿಮಗೆ ತೋರಿಸ್ದೆ. I don't know where we are going ನಾವು. ರೋಡ್ನೇನು ತೋರ್ಸೋದು ನೈಟ್ ಡ್ರೈವಲ್ಲಿ ಏನೂ ಕಾಣಲ್ಲ ನೋಡಿ, ಬರೀ ಗಾಡಿಗಳು ಕಾಣಿಸ್ತದೆ. ಇಲ್ಲಿ TV ಅವರು ಇದ್ದಾರೆ.
ಏನೇ ಹೇಳು, ಹೈಲಕ್ಸ್ ಓಡಿಸೋದೇ ಒಂಥರ ಮಜಾ.
ಹೌದಾ? ಒಂಥರ ಸ್ಮೂತ್ ಆಗಿದೆ ಗಾಡಿ ಎಲ್ಲ ಕುತ್ಕೊಳಗೆ.
ಬ್ಯೂಟಿಫುಲ್ ಗಾಡಿ, ಸ್ಮೂತು, ಪವರ್, ಆಟೋಮ್ಯಾಟಿಕ್ಕು, ಥರ ಕುತ್ಕೊಳ್ಳೋಕೆ ಸ್ಪೇಷಿಯಸ್ ಆಗಿದೆ, ದೊಡ್ಡದಾಗಿದೆ,
ಒಂದ್ಸತಿ ಏನಾರ ತಗೊಂಡ್ಮೇಲೆ ಅದು ಇಷ್ಟ ಆಗ್ಬೇಕು, ಒಂದ್ಸತಿ ಮದ್ವೆ ಆದ್ಮೇಲೆ ಇಷ್ಟ ಆಗ್ಬೇಕು ಆ ಥರ.
ಇಷ್ಟ ಆಗಬೇಕು.
You should fall in love with it again and again.
Plus ನಮ್ಮ ಫ್ರೇಮ್ಗೆ ಇಷ್ಟು ಸ್ಪೇಸ್ ಇರಬೇಕು ಗಾಡೀಲಿ, ಇಲ್ಲಾಂದ್ರೆ ತುಂಬಾ ಒಂಥರ ಚಿಕ್ಕ ಚಿಕ್ಕದ ಅನ್ಸುತ್ತೆ.
ಇವಾಗ ನಿಂಗೂ ನಂಗೂ ಇಷ್ಟು ಜಾಗ ಇದೆ, ಸ್ಪೇಸ್ ಪಕ್ಸ್ ಬಿಟ್ವೀನಲ್ಲಿ ಕೂಡ.
ಅಲ್ಲ, ಈ ಸ್ಟೇರಿಂಗು ಅಷ್ಟೇ, ಸೀಟು ಸ್ಟೇರಿಂಗು ಎಲ್ಲ ತುಂಬಾ ದೊಡ್ಡ ದೊಡ್ಡದಾಗಿದೆಯಲ್ಲ ಇದರಲ್ಲಿ.
So you like it. ಏನೋ ಬಿಡು, ನಾನು ಹೇಳಿದ್ದಕ್ಕೆ ಅವತ್ತು ಹೈಲಕ್ಸ್ ತಗೊಂಡು ಓಡಿಸ್ತಾ ಇದ್ದೆ.
ಹಲೋ
See the time. ತುಂಬ ಏನು ಟೈಮ್ ಆಗಿಲ್ಲ. ಅಬ್ಬಬ್ಬ, ಯಾಕೋ?
ಬಿಡಿ ನೀ ಬಿಡಿ ಅಂತ ಇದೆ ಅದು. ಓ, ಇನ್ನೊಂದು ಹೈಲಕ್ಸ್ ಬಂದೈತೆ ನೋಡ್ ಬೇಬಿ. ಗ್ರೇ ಅಲ್ಲ, silver colour. Who is that guy?
ಯಾರೋ ಕನ್ನಡದವರಾಗಿರ್ತಾರೆ ಬಿಡು.
Obviously K53 ನಮ್ಮ ಏರಿಯಾ RTOನೇ ಅದನ್ನು.
53 ಕಣೋ. ಏನ್ ಜನನೇ ಇಲ್ವಲ್ಲ ಇವತ್ತು, ವೀಕೆಂಡ್ ಆದ್ರೂನು. There's no people. Fried chicken. ಇದೇನೋ ವಿಂಗ್ಸ್ ಆರ್ಡರ್ ಮಾಡಿದ.
ತಿರುಪತಿಗೆ ಹೋಗಿ ಬಂದಿದ್ದಾರೆ. Fan moment. ಈ ಕಡೆ ನೋಡೋಕೆ ಕಾಣ್ತಿಲ್ವಲ್ಲಪ್ಪ. Let's go home from Empire. Full ಚಳಿ ಆಚೆಗಡೆ. ಆಯ್ತಾ ನಿಮ್ಮ ಮಿನಿ ಫೋಟೋ ಸೆಷನ್? ಎಂಪೈರ್ ಮುಗಿಸ್ಕೊಂಡು ಮನೆಗೆ ಹೋಗೋಣ.
ಏನ್ ಗುರು ಚಳಿ!
ಎಷ್ಟು ಚಳಿ ಇದೆ ಆಚೆ. ನೀನು ಡೋರ್ ತೆಗ್ದಿತ್ತಲ್ಲ, ಲಿಟ್ರಲಿ ಯಾವಾಗ ಮುಚ್ತಾನಪ್ಪ ಅನ್ಸ್ತಾ ಇತ್ತು, ಅಷ್ಟು ಚಳಿ ಚಳಿ ಆಗ್ತಾ ಇತ್ತು.
ಸಖತ್ ಚಳಿ ಇದೆ.
ನೀನ್ ಮನೆಯಲ್ಲೇ ಇರ್ತೀಯ, ಕಷ್ಟಪಟ್ಟು ಆಚೆ ಬಂದು ಕೆಲಸ ಮಾಡಿದ್ರೆ ಗೊತ್ತಾಗುತ್ತೆ ಚಳಿ ಹೆಂಗಿರುತ್ತೆ, ಬಿಸಿಲು ಹೆಂಗಿರುತ್ತೆ ಅಂತ.
ಅವೆಲ್ಲ ಮಾಡ್ಕಣ ಇಲ್ಲಿ ಬಂದು ಕೂತಿರೋದು ಇವತ್ತು.
ಗೊತ್ತಾಯ್ತಾ? ನಾನು ಮಾಡ್ತಾ ಇರ್ತೀನಿ, ನೀನ್ ಮಾಡಲ್ಲ, ಅದಕ್ಕೆ ಹೇಳ್ತಾ ಇರೋದು. ದಿನ ಬೆಳಕಾದ್ರೆ ಮಾಡ್ಬೇಕು, ಅವಾಗ ಗೊತ್ತಾಗೋದು. ನಂತರ ಯಾವತ್ತ ನಾನು ನೈಟ್ ಶಿಫ್ಟ್ ಮಾಡಿದ್ಯಾ ನೀನು? ಹ್ಞೂ. We are back home. Full ನಿದ್ದೆ ಬರ್ತಾ ಇದೆ ಇವಾಗ. Let's go sleep. 12:30 time. Yes, good night guys, meet you in the morning.